ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬೀನ್ಸ್ ಅಥವಾ ಹುರುಳಿಕಾಯಿ ಅಂತ ಕರೀತಾರೆ. ಏನು ಗೊತ್ತಾ, ಬೀನ್ಸಲ್ಲಿ ತುಂಬಾ ಬೆನಿಫಿಟ್ ಇದೆ. ನಾವು ಮನೆಗಳಲ್ಲಿ ಪ್ರತಿದಿನ ಏನಪ್ಪ ಅಂದರೆ ಈ ಒಂದು ಬೀನ್ಸ್ನ ಬಳಸ್ತಾ ಇರ್ತೀವಿ, ತಿಂಡಿ ಅಡುಗೆಗೆ ಬಳಕೆ ಮಾಡ್ತಾನೆ ಇರ್ತೀವಿ. ಈ ಬೀನ್ಸಲ್ಲಿ ಐರನ್ನು, ಪ್ರೋಟೀನು, ಫೈಬರು, ಕ್ಯಾಲ್ಶಿಯಂ, ಇದರಲ್ಲಿ ವಿಟಮಿನ್ ಸಿ ಮತ್ತು B6 ಹೇರಳವಾಗಿದೆ. ನೈಟ್ರಿ ಆ್ಯಸಿಡ್ ಮತ್ತು ಕರುಳಿನ ಆರೋಗ್ಯಕ್ಕೆ ತುಂಬಾ ಹೆಚ್ಚು ಶಕ್ತಿ ನೀಡುತ್ತೆ. ಹಾಗೆ ನಮ್ಮ ಸ್ಕಿನ್ನು ಸಹ ತುಂಬ ಬ್ರೈಟ್ನೆಸ್ ಮಾಡುತ್ತೆ. ನಮ್ಮ ಮನೆಗಳಲ್ಲಿ ಪ್ರತಿದಿನ ತಿಂಡಿ ಅಡುಗೆಗೆ ಈ ಒಂದು ಬೀನ್ಸ್ನ ಬಳಕೆ ಮಾಡ್ತಾ ಇರ್ತೀವಿ. ಇದರಲ್ಲಿ ಹೆಚ್ಚಿನ ನಾರಿನಂಶ ಸಹ ಇದೆ. ಪಾಲಕ್ ಸೊಪ್ಪನ್ನು ಏನಕ್ಕೆ ತಿಂತೀವಿ ಅಂದರೆ ಹೆಚ್ಚು ಪ್ರಮಾಣ ಇದು ಕಬ್ಬಿಣ ಅಂಶ ಇರುತ್ತೆ. ಆದರೆ ಪಾಲಕ್ ಸೊಪ್ಪಿಗೆ ಹೋಲಿಸಿದರೆ ಇದ್ರ ದುಪ್ಪಟ್ಟು ಪ್ರಮಾಣದಲ್ಲಿ ಈ ಒಂದು ಬೀನ್ಸಲ್ಲಿ ಹೆಚ್ಚಿನ ಪ್ರಮಾಣ ಕಬ್ಬಿಣಾಂಶ ಇದೆ. ಹಾಗೆ ಈ ಬೀನ್ಸು ನಮ್ಮ ದೇಹದಲ್ಲಿ ಏನಾದರೂ ವಿಷಕಾರಿ ತ್ಯಾಜ್ಯ ಇದ್ದರೆ ಅದು ಬೆವರಿನ ಮೂಲಕ ಅಥವಾ ಮೂತ್ರ ವಿಸರ್ಜನೆ ಮುಖಾಂತರ ಹೊರ ಹಾಕುತ್ತೆ. ಹಾಗೆ ನಮ್ಮ ಕಣ್ಣಿಗೂ ಸಹ ತುಂಬಾ ಒಳ್ಳೆಯದು. ಹಾಗಾದರೆ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನು ಬೀನ್ಸ್ನ ತೊಟ್ಟೆಲ್ಲ ತೆಗೆದ್ಬಿಟ್ಟು ಅದನ್ನು ನೀರಲ್ಲಿ ಚೆನ್ನಾಗಿ ತೊಳಿತಾ ಇದ್ದೀನಿ. ನೀರನ್ನ ನಾವು ಈ ಯಾವುದೇ ತರಕಾರಿ ತೊಳೆಯುವಾಗ ಅದಕ್ಕೆ ಸ್ವಲ್ಪ ವೆನೆಗರ್, ಸ್ವಲ್ಪ ಉಪ್ಪನ್ನ ಹಾಕಿ, ಅರಿಶಿನ ಹಾಕಿ ತೊಳೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನೆಲ್ಲ ತೊಳೆದು ಎತ್ತಿಟ್ಕೊಂಡಿದ್ದೀನಿ ನೀರಿಳಿಯೋಕ್ಕೆ. ಹಾಗೆ ಚಿಕ್ಕದಾಗಿ ಬೆಳ್ಳುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಜಜ್ಜಿ ಸಹ ಹಾಕ್ಬೋದು. ನಾನೀಗ ಕಟ್ ಮಾಡ್ತಿದ್ದೀನಿ, ಯಾಕೆಂದರೆ ಅದು ಫ್ರೈ ಮಾಡಿದಾಗೆ ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಬೆಳ್ಳುಳ್ಳಿನ ಕಟ್ ಮಾಡ್ಕೊತೀನಿ. ಈಗ ನೋಡಿ ನೀರೆಲ್ಲ ಇಳೀತು. ಇದಕ್ಕೆ ನಾನು ಒಂದು ಟವಲಿಂದ ನೀರನ್ನ ಎಲ್ಲ ಕ್ಲೀನಾಗಿ ಒರೆಸ್ತೀನಿ. ಯಾಕೆಂದರೆ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಲ್ವ, ಸಿಡಿದ್ಬಿಡುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಒಂದು ಬಟ್ಟೆಯಿಂದ ನಾನು ಕ್ಲೀನಾಗಿ ಇದನ್ನು ನೀರೆಲ್ಲ ಹೋಗೋವರೆಗೂ ಕ್ಲೀನಾಗಿ ಒರೆಸ್ತಾ ಇದ್ದೀನಿ. ನಂತರ ಒಂದು ಪ್ಯಾನ್ನ ಇಡ್ತಾ ಇದ್ದೀನಿ. ಪ್ಯಾನ್ಗೆ ನಾನು ಒಂದು ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿದ ಮೇಲೆ ಕಡಿಮೆ ಉರಿನ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿ ಆದಮೇಲೆ ನಾವು ಕಟ್ ಮಾಡಿ ತೊಳೆದಿಟ್ಕೊಂಡಿರ್ತೀವಲ್ಲ ಆ ಬೀನ್ಸ್ನ ಎಣ್ಣೆಯಲ್ಲೇ ಹಾಕ್ತಾಯಿದ್ದೀನಿ. ಗರಿ ಗರಿಯಾಗಿ ಆಗೋವರೆಗೂ ನಾವು ಎಣ್ಣೆಯಲ್ಲಿ ಸ್ವಲ್ಪ ಗರಿ ಗರಿ ಆಗೋವರೆಗೂ ಬಿಡಬೇಕು. ನೋಡಿ, ಇದು ಇವಾಗ ಆಗಿದೆ. ಇದನ್ನು ಒಂದು ಪ್ಲೇಟ್ಗೆ ನಾನು ತೆಗೆದಿಟ್ಕೊತೀನಿ. ಅದೇ ಬಾಣಲಿಗೆ ನಾನು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಎಲ್ಲ ಕರಗಿದ ಮೇಲೆ ಇದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಬೆಳ್ಳುಳ್ಳಿನ, ಆ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ತುಂಬ ಕೆಂಪು ಆಗೋದು ಬೇಡ, ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿದ್ರೆ ಒಳ್ಳೆ ಫ್ಲೇವರು ಸಹ ಬರುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ನೋಡಿ, ಇದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಹಾಫ್ ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಮೆಣಸಿನ್ಕಾಯಿ ಬೀಜನ ಹಾಕ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಟೇಸ್ಟು ಸಹ ಚೆನ್ನಾಗಿರುತ್ತೆ. ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಬೀನ್ಸ್ನ, ಅದನ್ನು ಸಹ ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಅದರ ಜೊತೆಗೆ ಮಿಕ್ಸ್ ಆಗಲಿ ಅಂತ ಇದರಲ್ಲಿ ಮತ್ತೆ ಹಾಗೆ ಕಲಿಸ್ತಾ ಇದ್ದೀನಿ. ನೋಡಿ, ಇದಕ್ಕಿಷ್ಟೇ ಅಲ್ಲದೆ ನೀವು ಚಾಟ್ ಮಸಾಲ ಹಾಕ್ಬೋದು, ಇಲ್ಲಾಂದರೆ ಮ್ಯಾಗಿ ಮಸಾಲನೂ ಹಾಕ್ಬೋದು, ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ನಾನು ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ಮುದ್ದೆ ಜೊತೆಗೆ ರೈಸ್ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಇವತ್ತು ಸೈಡ್ಸ್ ಏನಿದ್ದಿಲ್ಲ, ಹಾಗಾಗಿ ಬೀನ್ಸ್ನ ಟ್ರೈ ಮಾಡಿದೆ, ಸಖತ್ತಾಗಿ ಬಂತು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ನಾನಂತೂ ಬೆಂಡೆಕಾಯಿ ಈ ರೀತಿಯಾಗಿ ಮಾಡ್ತಾಯಿದ್ದೆ. ಫಸ್ಟ್ ಟೈಮ್ ಈ ಬೀನ್ಸ್ನ ನಾನು ಟ್ರೈ ಮಾಡಿ ನೋಡಿದ್ದು, ಸಖತ್ತಾಗಿ ಬಂತು. ಒಮ್ಮೆ ನಿಮಗೂ ತೋರಿಸೋಣ ಅಂತ ಈ ವಿಡಿಯೋ ಮಾಡಿ ಹಾಕಿದ್ದೀನಿ. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ವಿಡಿಯೋ ನೋಡ್ತಾ ಇರೋರಿಗೆಲ್ಲರಿಗೂ ಒನ್ಸ್ ಅಗೇನ್ ಥ್ಯಾಂಕ್ಸ್ನ ಹೇಳ್ತಾ ಇದ್ದೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಹಾಗೆ ನಾನು ಮುಂಬರುವ ವಿಡಿಯೋನ ಯಾವ ಥರ ಮಾಡಬೇಕು ಅಂತ ನೀವು ಸಹ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಸಪೋರ್ಟ್ ಮಾಡಿ.